ಕ್ಷೀರಸಾಗರವನ್ನು ಮಥಿಸಿ ಅಮೃತವನ್ನು ಪಡೆಯಬೇಕೆಂದುಕೊಂಡು ದೇವದಾನವರು ಸಮುದ್ರ ಮಥನ ಮಾಡಿದ ಪ್ರಸಂಗ ಎಲ್ಲರಿಗೂ ತಿಳಿದೇ ಇದೆ. ಸಮುದ್ರ ಮಥನ ಮಾಡಿದಾಗ ಅಮೃತ ಬರುವುದಕ್ಕಿಂತಲೂ ಮೊದಲು ಸಮುದ್ರದಿಂದ ಹಾಲಾಹಲ ವಿಷವು ಮೇಲೆ ಬಂತು. ಆ ವಿಷವು ಅತ್ಯಂತ ಭೀಕರ ಹಾಗೂ ಭಯಾನಕವಾಗಿತ್ತು. ಆ ಕಾರ್ಕೋಟಕ ವಿಷದಿಂದ ಸೃಷ್ಟಿಯು ಸಂಪೂರ್ಣವಾಗಿ ನಾಶವಾಗಿ ಬಿಡುವ ಭಯವಿತ್ತು. ಅದನ್ನು ನೋಡಿದ ಶಂಕರನು ಜಗತ್ತನ್ನು ನಾಶವಾಗಲು ಬಿಡಬಾರದೆಂದುಕೊಂಡು ಅರೆಕ್ಷಣ ಕೂಡ ತಡ ಮಾಡದೆ ಆ ಹಾಲಾಹಲವನ್ನು ಕುಡಿದೇ ಬಿಟ್ಟನು. ಶಿವನು ಆ ವಿಷವನ್ನು ಕುಡಿಯದೇ ಇದ್ದರೆ ಇಡೀ ಬ್ರಹ್ಮಾಂಡವೆಲ್ಲ ಆ ವಿಷದಿಂದಾಗಿ ಸುಟ್ಟು ಭಸ್ಮವಾಗಿ ಬಿಡುತ್ತಿತ್ತು. ಈ ಹಾಲಾಹಲ ವಿಷವು ಶಿವನ ದೇಹದೊಳಗೆ ಸೇರಿದರೆ ಶಿವನಿಗೂ ಅಪಾಯವೆಂದರಿತ ಸರ್ವಮಂಗಳ ದೇವಿಯು ತಕ್ಷಣವೇ ಶಿವನ ಗಂಟಲಿನಿಂದ ವಿಷವು ಆತನ ದೇಹದೊಳಗೆ ಸೇರಿಕೊಳ್ಳದಂತೆ ಆತನ ಕೊರಳನ್ನು ತನ್ನ ಅಮೃತ ಹಸ್ತಗಳಿಂದ ಬಿಗಿಯಾಗಿ ಒತ್ತಿ ಹಿಡಿಯುತ್ತಾಳೆ. ಆಗ ವಿಷವು ಶಿವನ ಗಂಟಲಲ್ಲಿ ಉಳಿದುಕೊಂಡು ಶಿವನು ನೀಲಕಂಠನೆನಿಸಿದನು. ವಿಷ್ಣು ಮೋಹಿನಿ ರೂಪವನ್ನು ಧರಿಸಿಕೊಂಡು ಅಮೃತವನ್ನು ದೇವತೆಗಳಿಗೆಲ್ಲ ಹಂಚಿಬಿಡುತ್ತಾನೆ. ನಂತರ ಶಿವಪಾರ್ವತಿಯರು ಕೈಲಾಸದತ್ತ ಪ್ರಯಾಣ ಬೆಳೆಸಿದರು. ಪ್ರಯಾಣದ ಮಾರ್ಗ ಮಧ್ಯದಲ್ಲಿ ಕಾರ್ಕೋಟಕ ವಿಷವು ಶಿವನ ಗಂಟಲಲ್ಲಿ ತುಂಬಿಕೊಂಡಿದ್ದ ಕಾರಣ ಶಿವನಿಗೆ ತಲೆ ಸುತ್ತಿದಂತಾಗಿ ಬವಳಿ ಬಂದು ಅಸ್ವಸ್ಥನಾದನು. ಶಿವನ ಮುಖ ನೀಲಿ ಏರುತ್ತಿರುವುದನ್ನು ಗಮನಿಸಿದ ದೇವಿಯು ಕೂಡಲೇ ಶಿವನೊಂದಿಗೆ ಧರೆಗಿಳಿದು ಶಿವನ ತಲೆಯನ್ನು ತನ್ನ ತೊಡೆಯ ಮೇಲಿರಿಸಿಕೊಂಡು ವಿರಮಿಸುವಂತೆ ಹೇಳುತ್ತಾಳೆ. ಜಗದೀಶ್ವರನ ತಲೆಯನ್ನು ಮಗುವಿನಂತೆ ತನ್ನ ತೊಡೆಯ ಮೇಲಿರಿಸಿ ಆತನ ಆರೈಕೆ ಮಾಡಿ ಆಸರೆಯಾಗುತ್ತಾಳೆ. ಸರ್ವಮಂಗಳೆಯ ಮಮತೆಯ ಮಡಿಲ ಸ್ಪರ್ಶದಿಂದ ಶಿವನು ಶಾಂತವಾಗಿ ಮಲಗಿ ವಿಶ್ರಮಿಸಿದ ಭಂಗಿಯನ್ನು ನೋಡುವಾಗ ಲೋಕ ಕಲ್ಯಾಣಕ್ಕಾಗಿ ಹಾಲಾಹಲ ಕುಡಿದ ಶಿವನಿಗೆ ಅದೆಷ್ಟು ಸಂಕಟವಾಗಿರಬೇಕು ಎಂದೆನಿಸುತ್ತದೆ. ಅಷ್ಟರೊಳಗೆ ವಿಷದ ಪರಿಣಾಮದಿಂದ ಶಿವನಿಗೆ ತಲೆ ಸುತ್ತಿ ಬಂದ ಸುದ್ದಿ ತಿಳಿದು ಬ್ರಹ್ಮನೇ ಮೊದಲಾದ ದೇವತೆಗಳು, ಮುನಿಗಳು, ಸೂರ್ಯ ಚಂದ್ರ ದಿಕ್ಪಾಲಕರು ಆತಂಕದಿಂದ ಅಲ್ಲಿಗೆ ಧಾವಿಸಿ ಬರುತ್ತಾರೆ. ಅಂದು ತಲೆ ಸುತ್ತು ಬಂದು ಶಿವನು ಪಾರ್ವತಿಯ ಮಡಿಲಿನಲ್ಲಿ ಮಲಗಿ ವಿಶ್ರಾಂತಿ ಪಡೆದ ಸ್ಥಳವೇ ಆಂಧ್ರ ಪ್ರದೇಶದ ಇಂದಿನ ಸುರುಟ್ಟುಪಲ್ಲಿ ಎಂಬ ಊರು. ಈ ಸುರುಟುಪಲ್ಲಿಯು ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ರಾಜ್ಯದ ಗಡಿಭಾಗದಲ್ಲಿದೆ. ತಮಿಳುನಾಡಿನಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರ ಹಾಗೂ tirupati ಯಿಂದ ಸುಮಾರು ಎಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಚೆನ್ನೈನಿಂದ ಪೆರಿಯಪಾಳ್ಯಂ ಮೂಲಕ tirupati ಗೆ ಹೋಗುವ ಮಾರ್ಗದಲ್ಲಿದೆ.
ಕೋಟಿ ಸಂಖ್ಯೆಯಲ್ಲಿ ಸುರರು ಶಿವನನ್ನು ನೋಡಲು ಇಲ್ಲಿಗೆ ಬಂದಿದ್ದರಿಂದ ಈ ಜಾಗವು ಸುರಕೋಟಿಪುರ ಎಂದೆನಿಸಿ ಕಾಲಕ್ರಮೇಣ ಅದು ಜನರ ಬಾಯಲ್ಲಿ ಸುರುಟುಪಲ್ಲಿ ಎಂದು ರೂಢಿಯಲ್ಲಿ ಬಂತು. ಈ ಊರಿನ ಹೆಸರಿನ ಕುರಿತು ಅಲ್ಲಿಯ ಜನರು ಹೇಳುವ ಇನ್ನೊಂದು ರೀತಿಯ ವಿವರಣೆಯು ಹೀಗಿದೆ. ಈ ಜಾಗದಲ್ಲಿ ಶಿವನಿಗೆ ತಲೆಸುತ್ತು ಬಂದ ಕಾರಣ ಇದನ್ನು ಸುರುಟುಪಲ್ಲಿ ಎಂದೆನ್ನುತ್ತಾರೆ. ಸುರುಟು ಎಂದರೆ ಸುತ್ತುವುದು ಎಂದರ್ಥ. ಶಿವನಿಗೆ ತಲೆಸುತ್ತು ಬಂದು ವಿರಮಿಸಿದ ಕ್ಷೇತ್ರವಾದ್ದರಿಂದ ಸುರುಟುಪಲ್ಲಿ ಎಂದೆನಿಸಿಕೊಂಡಿತು. ಈ ದೇವಾಲಯವು ಸುಂದರವಾದ ರಾಜಗೋಪುರದಿಂದ ಶೋಭಿಸುತ್ತಿದೆ. ಪ್ರಾಚೀನ ಶೈಲಿಯ ದೊಡ್ಡ ದೇಗುಲವಿದು. ಮುಖ್ಯದ್ವಾರದ ಮುಂದೆ ಸುಂದರವಾದ ಪ್ರಾಂಗಣವಿದ್ದು ದೊಡ್ಡ ಧ್ವಜಸ್ತಂಭವೂ ಇದೆ. ದೇಗುಲದ ಪ್ರಾಚೀನತೆಯನ್ನು ತಿಳಿಯಲು ರಾಮಾಯಣ ಕಾಲದ ಲವಕುಶರು ಓಡಾಡಿದ ಪಾದದ ನಕ್ಷೆಗಳಿವೆ. ಇಲ್ಲಿ ಶಿವನನ್ನು ಪಲ್ಲಿಕೊಂಡೇಶ್ವರ ಸ್ವಾಮಿ ಎಂದು ಕರೆಯುತ್ತಾರೆ. ಪಲ್ಲಿಕೊಂಡ ಶಿವ ಎಂದರೆ ಮಲಗಿಕೊಂಡಿರುವ ಶಿವನೆಂದು ಅರ್ಥ. ಈ ದೇವಾಲಯವನ್ನು ವಿಜಯನಗರ ಸಾಮ್ರಾಜ್ಯದ ಹುಕ್ಕಬುಕ್ಕರು ಕಟ್ಟಿಸಿದರು. ಸಾಮಾನ್ಯವಾಗಿ ಶಿವದೇಗುಲಗಳಲ್ಲಿ ಶಿವನು ಲಿಂಗಸ್ವರೂಪಿಯಾಗಿ ಪೂಜಿಸಲ್ಪಡುವುದು ವಾಡಿಕೆ. ಆದರೆ ಈ ದೇಗುಲದಲ್ಲಿ ಶಿವಲಿಂಗವೇ ಇಲ್ಲ. ಇಲ್ಲಿ ಮಲಗಿರುವ ಶಿವನ ವಿಗ್ರಹವನ್ನೇ ಪೂಜಿಸುತ್ತಾರೆ. ಇಲ್ಲಿ ಪಾರ್ವತೀ ದೇವಿ ಸರ್ವಮಂಗಳೆಯಾಗಿ ಮರಕತಾಂಬಿಕೆ ದೇವಿ ಎಂದು ಪ್ರಸಿದ್ಧಳಾಗಿದ್ದಾಳೆ ಹಾಗೂ ಎಲ್ಲರನ್ನೂ ರಕ್ಷಣೆ ಮಾಡುತ್ತಾಳೆ. ಸರ್ವಮಂಗಳಾಂಬಿಕೆಯು ಮಹೇಶ್ವರನ ತಲೆಯನ್ನು ತನ್ನ ತೊಡೆಯ ಮೇಲಿಟ್ಟುಕೊಂಡು ಕುಳಿತುಕೊಂಡಿದ್ದಾಳೆ. ವಿಷದ ಪರಿಣಾಮದಿಂದ ಶಿವನು ಬಲು ಸುಸ್ತಾದಂತೆ ಮಲಗಿಕೊಂಡಿದ್ದಾನೆ. ಶಿವನಿಗೆ ದೇವಿಯ ಮಡಿಲು ವಿಷಶಮನಕ್ಕೆ ಆಸರೆಯಾಗಿದೆ. ಇದು ಸುರುಟುಪಲ್ಲಿ ಪಲ್ಲಿಕೊಂಡೇಶ್ವರ ಸ್ವಾಮಿ ದೇವಾಲಯ ಎಂದೇ ಜಗತ್ಪ್ರಸಿದ್ಧವಾಗಿದೆ. ಮಲಗಿರುವ ಶಿವನ ಮೂರ್ತಿಯು ಸುಮಾರು ಹದಿನೆರಡು ಅಡಿ ಉದ್ದವಿದ್ದು ಶಿರದಿಂದ ಹಿಡಿದು ಪಾದದವರೆಗೂ ಶಿವನು ಸಂಪೂರ್ಣವಾಗಿ ಕಾಣಿಸುತ್ತಾನೆ. ಕಪ್ಪು ಶಿಲೆಯ ಮಹಾದೇವನ ಸುಂದರ ದಿವ್ಯ ವಿಗ್ರಹವು ಚೆಲುವಿನ ಕೆತ್ತನೆಯಿಂದ ಕಂಗೊಳಿಸುತ್ತದೆ. ಶಿವನ ಸುಂದರವೂ ಮನಮೋಹಕವೂ ಆಗಿರುವ ವಿಗ್ರಹಕ್ಕೆ ಇಲ್ಲಿ ನಿತ್ಯವೂ ತ್ರಿಕಾಲ ಪೂಜೆ ನಡೆಯುತ್ತದೆ. ಇಲ್ಲಿ ಶಿವನಿಗೆ ಯಾವುದೇ ರೀತಿಯ ಅಭಿಷೇಕಗಳನ್ನಾಗಲಿ ಮಾಡುವುದಿಲ್ಲ. ಅಭಿಷೇಕವನ್ನು ಮಾಡಿದರೆ ವಿಷವು ದೇಹದೊಳಗೆ ಸೇರಿಕೊಳ್ಳಬಹುದು ಎಂಬ ಭಯ, ಆತಂಕ ಹಾಗೂ ನಂಬಿಕೆ ಭಕ್ತಜನರದ್ದು. ಹದಿನೈದು ದಿವಸಗಳಿಗೊಮ್ಮೆ ಚಂದನದ ತೈಲವನ್ನು ಶಿವನ ಮಲಗಿರುವ ವಿಗ್ರಹಕ್ಕೆ ಲೇಪಿಸುತ್ತಾರೆ. ಮೂರ್ತಿಗೆ ಪಟ್ಟೆ ಪೀತಾಂಬರಗಳನ್ನು ಉಡಿಸಿ ಸುಂದರ ಅಲಂಕಾರವನ್ನು ಮಾಡುತ್ತಾರೆ. ಇಲ್ಲಿ ಶಿವನಿಗೆ ಶಾಸ್ತ್ರೋಕ್ತವಾಗಿ ಪೂಜೆ ನಡೆಯುತ್ತದೆ. ಗರ್ಭಗುಡಿಯ ಗೋಡೆಯ ಮೇಲೆ ಸಪ್ತರ್ಷಿಗಳು, ಸೂರ್ಯ ಚಂದ್ರರು, ವಿನಾಯಕನೇ ಮೊದಲಾದ ಹಲವಾರು ದೇವತೆಗಳ ಮೂರ್ತಿಗಳ ಕೆತ್ತನೆಯೂ ಇದೆ. ಗರ್ಭಗುಡಿಯ ನಾಲ್ಕು ಗೋಡೆಗಳಲ್ಲಿ ಮುನಿಗಳ ಮತ್ತು ದೇವತೆಗಳ ಚಿತ್ರಿಕೆಯನ್ನು ಕಾಣಬಹುದು.
ಪ್ರಪಂಚದಲ್ಲಿ ಮಹಾದೇವಿಯ ಮಡಿಲಲ್ಲಿ ಮಲಗಿರುವ ಶಿವನ ದೇವಾಲಯವು ಇದೊಂದೇ ಕಾಣಸಿಗುವುದು. ಶಿವನ ಲಿಂಗವಿರದ ಏಕಮಾತ್ರ ಶಿವ ದೇವಾಲಯ ಇದು ಎಂದೆನ್ನಬಹುದು. ಶಿವೆಯ ತೊಡೆಯ ಮೇಲೆ ಮಲಗಿರುವ ಶಿವನು ನಮಗೆ ಬೇರೆಲ್ಲೂ ಕಾಣಸಿಗುವುದಿಲ್ಲ. ಜಗತ್ತನ್ನು ಹಾಲಾಹಲದಿಂದ ರಕ್ಷಿಸಲು ಹೋಗಿ ತನಗೇ ಆಪತ್ತು ತಂದುಕೊಂಡು ಮಲಗಿದ ಶಿವನನ್ನು ನೋಡುವಾಗ ಮನಸ್ಸು ಭಾರವಾಗುತ್ತದೆ. ಮಹಾದೇವಿಯ ಅಮೃತ ಸ್ಪರ್ಶದಿಂದ ನೀಲಕಂಠನು ಚೇತರಿಸಿದ ನಂತರ ದೇವತೆಗಳೆಲ್ಲರೂ ಶಿವಪಾರ್ವತಿಯರನ್ನು ಕಾಣಲು ಆ ಕ್ಷೇತ್ರಕ್ಕೆ ಬರುತ್ತಾರೆ. ಆಗ ಶಿವನು ಸಂತೋಷದಿಂದ ಆನಂದ ತಾಂಡವ ಮಾಡಿದನು. ಆ ಕ್ಷಣವನ್ನು ಪ್ರದೋಷ ಸಮಯ ಎಂದು ದೇವತೆಗಳು ಆಚರಿಸಿ ಸಂಭ್ರಮಿಸಿದರು. ಪ್ರದೋಷ ಸಮಯದಲ್ಲಿ ಶಿವನ ಪೂಜೆ ಮಾಡುವುದು ಬಹಳ ಪುಣ್ಯದಾಯಕವೆಂದು ಶಿವೋಪಾಸಕರ ನಂಬಿಕೆಯಾಗಿದೆ. ಈ ಕ್ಷೇತ್ರದಲ್ಲಿ ಪ್ರದೋಷ ಪೂಜೆಗೆ ಬಹಳ ಮಹತ್ವವಿದೆ. ಪ್ರದೋಷದಂದು ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಬಂದು ಪ್ರದೋಷ ಪೂಜೆಯನ್ನು ವಿಶೇಷವಾಗಿ ಆಚರಿಸುತ್ತಾರೆ. ಪ್ರದೋಷ ಪೂಜೆಯ ಆರಂಭವು ಇಲ್ಲಿಂದಲೇ ಪ್ರಾರಂಭವಾಯಿತು ಎಂದೆನ್ನುತ್ತಾರೆ. ಶಿವರಾತ್ರಿಯ ಪರ್ವಕಾಲದಲ್ಲಿ ಇಲ್ಲಿ ಬಹಳ ವಿಶೇಷವಾದ ಪೂಜೆ ನಡೆಯುತ್ತದೆ. ಇಲ್ಲಿ ಬಹಳ ದೊಡ್ಡ ಜಾತ್ರೆಯೇ ನಡೆಯುತ್ತದೆ. ದೇವಾಲಯದ ಹೊರ ಪ್ರಾಂಗಣದಲ್ಲಿ ಶಿವನಿಗೆ ಎದುರಾಗಿ ದೊಡ್ಡ ನಂದಿಯ ವಿಗ್ರಹವಿದೆ. ಇಲ್ಲಿ ದಕ್ಷಿಣಾಮೂರ್ತಿಯ ವಿಗ್ರಹವೂ ಇದ್ದು ಕಾರ್ಣಿಕ ಶಕ್ತಿ ಬಹಳ ಪ್ರಬಲವಾಗಿದೆ. ದಕ್ಷಿಣಾಮೂರ್ತಿಯು ಬೇಡಿದ್ದನ್ನು ನೀಡುತ್ತಾನೆ ಎಂಬ ನಂಬಿಕೆ ಜನರಲ್ಲಿ ತುಂಬಿದೆ. ಕಾರ್ಯಸಿದ್ಧಿಗಾಗಿ ದಕ್ಷಿಣಾಮೂರ್ತಿಗೆ ಹರಕೆಯನ್ನು ಕಟ್ಟುತ್ತಾರೆ. ಎಲ್ಲರೂ ಒಮ್ಮೆ ನೋಡಲೇಬೇಕಾದ ಅಪೂರ್ವ ಶಿವದೇಗುಲವಿದು. ಸುರುಟುಪಲ್ಲಿಯ ಪಲ್ಲಿಕೊಂಡೇಶ್ವರ ಶಿವನು ಸಮಸ್ತ ಭಕ್ತರನ್ನು ಅನುಗ್ರಹಿಸಲಿ. ಆತ್ಮೀಯರೇ, ಪಲ್ಲಿಕೊಂಡೇಶ್ವರ ಶಿವದೇಗುಲದ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ Krishnaarpitam ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇಂತಹ ಇನ್ನೂ ಅನೇಕ ವಿಷಯಗಳು ನಿಮ್ಮ ಕೈ ಸೇರಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.